ವೀಕ್ಷಕರೇ, akki rampura ಸಂತೆ ಪ್ರತಿ ಶನಿವಾರ. ಬನ್ನಿ, ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನದ ಎರಡು ಗಂಟೆವರೆಗೂ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ, ಮರಿಮೇಕೆ ಸಂತೆ akki rampura.
ಮರಿ ಹಾಕಿಲ್ಲ ಇಂದ
ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಹೇಳು ಹೇಳು ಬೆಲೆ ಹೇಳು.
ಬೆಲೆ ಒಂದಕ್ಕೆ ಎಷ್ಟು?
ಅಲ್ಲೇ ಮಾಡ, ಅಲ್ಲೇ ಮಾಡ.
ಹತ್ತು ಸಾವಿರದ ಎಂಟುನೂರು. ಹ್ಮ್, ಎಲ್ಲ ಟಗರು ಮರಿನಾ?
ಮನೆ ತಗೊಬಂದ್ರೆ ನಾಲ್ಕು ಸಾವಿರ ಕೊಡ್ಲಾ ಮತ್ತಾಗ ಅಂತಾರೆ.
ರೈತ ನಡೆದಾನ.
ವೀರಣ್ಣ ನಿಮ್ಮವ
ಮಾಲೀಕರು
ಏನು ಬೆಲೆ ಕಟ್ಟಿದ್ದೀರಾ?
ಹನ್ನೆರಡು ಸಾವಿರ ಕಟ್ಟಿನ.
ಹನ್ನೆರಡು ಸಾವಿರ. ಹ್ಞೂ ಎಲ್ಲ ಎಳಗ ಮರಿನಾ?
ಪ್ಯೂರ್ ಎಳಗಾನೆ.
ಪ್ಯೂರ್ ಎಳಗಾನೆ. ಅಲ್ಲಿ ಒಳಗಡೆ ಬರೋಕ್ಕಾಗ್ತಿಲ್ಲ, ಹಂಗಾಗಿ. ಬನ್ನಿ ಬನ್ನಿ ಈ ಕಡೆ. ಏನು ಬೆಲೆ ಕಟ್ಟಿದ್ದೀರಾ?
ಸ್ವಾಮಿ ಹನ್ನೆರಡುವರೆ ಕಟ್ಟಿದೀವಿ ಇವತ್ತು.
ಹನ್ನೆರಡುವರೆನಾ?
ಹಾ, ಎಲ್ಲ ಅಮೀನಗಡ ಎಳಗಾಮರಿ.
ಎಳಗ ಮರಿ ಅಲ್ವಾ?
ಹಾ, ಹೋದ ವಾರ ಗೋರಿ ಬಿದ್ಲೂರಲ್ಲಿ ಮಾರ್ತದು.
ಹೋದ ವಾರ ವಿಡಿಯೋ ಹಾಕಿದ್ ನಾವು. ಅಲ್ಲ, ಹೋದ ವಾರ ವಿಡಿಯೋ ಹಾಕಿದ್ದೆ, ನಿಮ್ಮ ನಂಬರೆಲ್ಲ ಹಾಕಿದ್ದೆ ನಾನು. ಹಾಂ, ಬರ್ತೀನಿ ಆ ಕಡೆ ಬರ್ತೀನಿ, ಜನ ಜಾಸ್ತಿ ಇದಾರಲ್ಲ ಆ ಕಡೆ ಬರ್ತೀನಿ.
ಗೋರಿ ಬಿದ್ಲೂರಲ್ಲಿ
ಎಷ್ಟು ಇಲ್ಲ ಇಲ್ಲ ಎಷ್ಟು ಹನ್ನೆರಡುವರೆನಾ?
ಇಲ್ಲಿಂದಾನೆ ಜಂಪ್ ಬಿಡಿ, ಅಲ್ಲಿಂದ
ಹನ್ನೆರಡುವರೆ
ಹನ್ನೆರಡುವರೆ ಒಂದ್ ಮರಿ, ಒಂದ್ ಮರಿ ಹನ್ನೆರಡುವರೆ.
ಹಾಂ, ಹೋದ ವಾರ ಅವ್ರದ್ದೊಂದು ವಿಡಿಯೋ ಹಾಕಿದ್ದೆ, ಅವ್ರದ್ದು ಒಂದು ವಿಡಿಯೋ ಹಾಕಿದ್ದೆ ಅದಕ್ಕೆ. ಹ್ಞೂ, ಆಯ್ತು ಆಯ್ತು.
ಹಿಡ್ಕ ಹಿಡ್ಕ ಹೇಳಯ್ಯ, ಎಷ್ಟ್ ಮರಿ ಮಾಡ್ದ, ಎಷ್ಟ್ ಮರಿ ಹಾಕಿದ ಅಂತ ಹೇಳಲ್ಲಿ.
ಇಲ್ಲ ಗೊತ್ತು, ಇಲ್ಲ ಗೊತ್ತಿದೆ ಬಿಡಿ ಅವ್ರೆ. ಅವ್ರ ಕಾಮಯ್ಯ ಅಂತೇಳಿ, ಅವ್ರ ಕಾಮಯ್ಯ ಅಂತೇಳಿ ಮೊನ್ನೆ ಹೋದ ವಾರ ವಿಡಿಯೋ ಮಾಡಿ ಎಲ್ಲ ಫೋನ್ ನಂಬರೆಲ್ಲ ಹಾಕಿದ್ದೆ.
ಹಾ ಹಾ, ಇವಾಗ ಹೇಳಿ ಎಷ್ಟ್ ಮರಿ ಹಾಕದೆ?
ಎಷ್ಟು ಮರಿ ಇವಾಗ? ಇಪ್ಪತ್ತು ಮರಿ ಇದೆ ಸರ್.
ಹಾ,
ಇಪ್ಪತ್ತು ಮರಿ ಹಾಕಿದ್ದೇನಾ? ಅಷ್ಟೇನಾ?
ಹಾಂ, ಇನ್ನೂ ವ್ಯಾಪಾರ ಆಗಿಲ್ಲ.
ಇನ್ನೂ ವ್ಯಾಪಾರ ಆಗಿಲ್ಲ. ಹೋದ ವಾರ ಚೆನ್ನಾಗಿತ್ತು.
ಹೌದು, ಈ ವಾರನೂ ಪರವಾಗಿಲ್ಲ.
ಆಯ್ತಾ ಪೂರ್ತಿ? ಅಲ್ಲ, ಹೋದ ವಾರ ಪೂರ್ತಿ ಆಯ್ತದು?
ಗೋರಿಬಿದ್ಲೂರಲ್ಲಿ ಆಯ್ತು ಹದಿಮೂರುವರೆ ಹಂಗಾಯ್ತು.
ಗೋರಿಬಿದ್ದಲ್ಲ ಆಯ್ತಾ? ಚೆನ್ನಾಗಿತ್ತು ಮರಿ ಬಿಡಿ, ಮರಿ ತುಂಬಾ ಚೆನ್ನಾಗಿತ್ತು.
ಮರಿ ಫುಲ್ ಆಗದೆ ಸರ್, ಏನು ಬೆಲೆ ಇಲ್ಲ, ಬೆಲೆ ಜಾಸ್ತಿನೇ.
ಹಾ, ಇರ್ಲಿ ಇರ್ಲಿ.
ಹದಿಮೂರುವರೆ ಹಂಗಾಯ್ತು.
ಹೌದಾ?
ಹಾಂ,
ಇರ್ಲಿ, ಚೆನ್ನಾಗಿತ್ತು ಹೋದ ವಾರ ಮರಿ ಮಾತ್ರ. ಒಂದು ಹೋಲ್ಸೇಲ್ ಆಗಿ ತಗೋಬೇಕು ಅಂತಿತ್ತು, ಆ ಥರ ಇತ್ತು ಮರಿ ಅಲ್ವಾ?
ಓಕೆ ಸರ್, ಹಂಗೆ ಆಯ್ತು.
ಅಲ್ವಾ?
ಈ ವಾರ ಫುಲ್ ಫಾಸ್ಟ್ ಇದೆ.
ನೋಡ್ದಲ್ಲ, ಹೌದಲ್ಲ? ಇರ್ಲಿ ಇರ್ಲಿ ಇರ್ಲಿ.
ಏನ್ ಬೆಲೆ ಜಾಸ್ತಿ ಈ ವಾರ, ಬೆಲೆ ಜಾಸ್ತಿ.
ಆ ಏನು ಮಾಡೋಕ್ಕಾಗಲ್ಲ ಸರ್. ಸರ್ ಈಗ ಬಜಾರದ ರೇಟ್ಗಳು ಹೆಂಗಿದೆ ಈಗ?
ಜನಗಳು ಹಂಗೆ ಅವ್ರೆ.
ಮುಂದೆ ಬಕ್ರೀದ್ ಬರ್ತಾ ಇದೆಯಲ್ಲ ಈಗ.
ಬಕ್ರೀದಲ್ಲಿ ಸರ್ ಇನ್ನ ಎರಡು ತಿಂಗಳಿದೆ.
ಆಗ್ಲಿ, ಅಲ್ಲಿವರೆಗೆ ಹೇಳಿ.
ಇದಿನ್ನು ಸಾಕದು,
ಇಲ್ಲ ಸರ್, ಅಲ್ಲಿವರೆಗೆ ಹೇಳಿ. ಅಲ್ಲಿವರೆಗೆಲ್ಲ ಏನ್ ಮಾಡ್ತಾರೆ?
ನಾವ್ ಇನ್ನು ಮುಂದೆ ಬಕ್ರಿ ತಕ ಸಾಕ್ಬೇಕಲ್ಲ.
ಹಾ ಹಾ ಹಂಗೆ.
ಈ ವಾರ ಐನೂರು ಸಾವಿರ ಜಾಸ್ತಿ ಮರಿಗ.
ಹ್ಮ್, ಹೋದ ವಾರ ಕಡಿಮೆ ಇತ್ತು, ಹೋದ ವಾರ ಕಡಿಮೆ ಇತ್ತು.
ಹಾ, ಹೋದ್ ವಾರ ಒಂಬತ್ತು ಸಾವಿರ ಸಿಗ್ತದೆ, ಇವತ್ತು ಹನ್ನೆರಡು ಸಾವಿರ.
ಹಾ, ನಿಮ್ದೆಷ್ಟು ನಿಮ್ದೆಷ್ಟು?
ಇವ್ ನೋಡಿ ಹತ್ತು ಸಾವಿರ ಹೇಳ್ತಾವ್ರೆ.
ಹತ್ತು ಸಾವಿರ. ಹಾಂ ಹಾಂ, ಹತ್ತುವರೆ.
ಹತ್ತುವರೆ.
ಹಾಂ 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 ಹಾಂ.
ಹಾ,
ತೂಕೊಂಬಿಟ್ರೆ ಎಂಟು ಕೆ ಜಿ ಹಂಗೈತೆ ಮಾಂಸ.
ಇರ್ಲಿ ಇರ್ಲಿ, ಬಜಾರ ವ್ಯಾಪಾರ, ವ್ಯಾಪಾರದ ಮೂಮೆಂಟ್ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಈಗ ನಿಮ್ ಈಗ ನಿಮ್ ಜಾಗದಲ್ಲಿ ನಾನಿದ್ದು, ನನ್ನ ಜಾಗದಲ್ಲಿ ನೀವು ನೀವು ಅದನ್ನೇ ಮಾತಾಡೋದು ಅಲ್ವಾ?
ನೀವು ಚನ್ನಾಪುರ ಬಂದಿದ್ದೀರಾ? ಚನ್ನಾಪುರ ಬಂದಿದ್ದೀರಾ ನೀವು?
ಆ ಇಲ್ಲ, ಬಂದಿಲ್ಲ.
ಚನ್ನಾಪುರ ಸಂತೆಗೆ ಅಲ್ಲಿ ಜಾಸ್ತಿ ಜನ ಬರ್ತಾರೆ ಸರ್.
ಹೌದ್ ಹೌದಾ? ಬಂದಿಲ್ಲ ಬಂದಿಲ್ಲ. ಸ್ನೇಹಿತರೆ, akki rampura ಸಂತೆ, ಈ ಕುರಿಗಳ ಏರಿಯಾ ಇದು, ಕುರಿಗಳ ಜಾಗ. ಇಲ್ಲಿ ಜಾಸ್ತಿ ಎಲಗಾಮರಿ ಜಾಸ್ತಿ ಬರುತ್ತೆ ನೋಡಿ. ಕುರಿಗಳು ಕಾಣ್ತಿದ್ದಾವೆ. ಹೋದವರು ಒಂದ್ ಸ್ವಲ್ಪ ರೇಟ್ ಕಡಿಮೆ ಇತ್ತು, ಈ ವಾರ ಒಂದ್ ಸ್ವಲ್ಪ ರೇಟ್ ಜಾಸ್ತಿ ಇದೆ ಅಂತ ಹೇಳ್ತಿದ್ದಾರೆ. ನೋಡ್ರೆ ಏನ್ ಬೆಲೆ ಕಟ್ಟಿದ್ದೀರಾ?
ಇವು ಹನ್ನೆರಡುವರೆ ಸ್ವಾಮಿ.
ಹನ್ನೆರಡುವರೆ ಅಲ್ವಾ?
ಟೋಟಲ್ ಟೋಟಲ್ ಹನ್ನೆರಡುವರೆ ಇದೆ ಹೋಲ್ಸೇಲ್.
ಹಾ, ಟೋಟಲ್ ಹೋಲ್ಸೇಲ್. ಹ್ಮ್ ಕರೀರಿ ಕರೀರಿ ಕರಿ.
ಅಣ್ಣ ಅಮ್ಮಿಗಾಡ್ ಮರಿ ಎಲ್ಲ ಎಲ್ಲ ಅಣ್ಣ ಹದಿನಾರು ಸಾವಿರದಂಗೆ ಹೇಳ್ತೀನಿ.
ಹಾ ಹೇಳು. ಹಾ,
ದೊಡ್ಡವ ಹದಿನಾರು ಸಾವಿರದಂಗೆ.
ಹದಿನಾರು ಸಾವಿರನಾ?
ಹಾಂ, ಸಣ್ಣವ ಹನ್ನೆರಡುವರೆ, ಹನ್ನೊಂದು ಸಾವಿರ ಹಿಂಗೆ ಹೇಳ್ತೀನಿ.
ಹೌದಾ? ಹನ್ನೊಂದುವರೆಯಿಂದ ಹದಿನಾರು ಸಾವಿರ, ಹನ್ನೊಂದುವರೆ ಹದಿನಾರು ಸಾವಿರ.
ಹಾಂ
ಎಲ್ಲ ಮೀನುಗಡೆ ಬರಲ್ವಾ?
ಹಾಂ, ಅಮ್ಮಿಗಾಡೆಲ್ಲ ಎಲ್ಲ ಲಾಟು.
ಹಾಂ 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 ಹಾಂ. ಯಾವಾಗ ಬಂದ್ರಿ ಯಾವಾಗ ಬಂದ್ರಿ?
ಹಾಂ, ನೈಟ್ ಅಣ್ಣ ಬಂದಿರೋದು, ಇನ್ನು ಮಳೆ ಬಂದು ಎಲ್ಲ ನೆಂದ ಗಲೀಜಾಗಿ ಮರಿ.
ಹೌದಾ? ಅಲ್ಲ, ಇರ್ಲಿ ಇಲ್ಲ, ವಾಶ್ ಮಾಡಿಲ್ಲ ಅಲ್ವಾ?
ವಾಶ್ ಮಾಡಿಲ್ಲ, ವಾಶ್ ಮಾಡಿಲ್ಲ, ಮಿಂಚುಳ ಇದ್ದಂಗೆ ಇರ್ತವೆ ಮರಿ.
ಹಾಂ, ಮೀನುಗಡೆ ಮರಿ ಅಂದ್ರೆ ಯಾವತ್ತೂ ಅಷ್ಟೇ ಅಲ್ವಾ?
ಹಾಂ, ಬರೇ ಮೂರು ತಿಂಗಳು ಅಷ್ಟೇ ಸಾಕಾದ ಇದನ್ನ.
ಹ್ಞೂ, ಹೇಳಿ ಹೇಳಿ.
ಒಳ್ಳೆ ಸೈಜ್ ಇದೆ.
ಒಳ್ಳೆ ಒಳ್ಳೆ ಸ್ಟ್ರೆಂತ್ ಬರುತ್ತೆ ಅದು.
ಹಾಂ, ನಂಬರ್ ಹೇಳ್ತೀನಿ ನೋಡೋಣ.
ಹೇಳಿ ಹೇಳು.
Eight two one seven one seven eight six seven double nine six.
Eight two nine seven one seven eight two one seven eight six seven double eight ಸಿಕ್ಸಾ? ನಿಮ್ಮ ಹೆಸರು ನಿಮ್ಮ ನಿಮ್ಮ ಹೆಸರು ಹಾಕ್ತೀವಿ.
ಹಾಂ, ಡಬಲ್ ನೈನ್ ಸಿಕ್ಸ್. Srinivasa Murthy ಅಂತ.
ಸ್ನೇಹಿತರೆ, akki rampura ಸಂತೆ ಶನಿವಾರ, ಪ್ರತಿ ಶನಿವಾರ. ಈ ವಾರದ ಸಂತೆ ಭರ್ಜರಿಯಾಗಿ ಸೇರಿದೆ. ಎಲ್ಲೆಲ್ಲೂ ಕುರಿಗಳು ಕಾಣ್ತಿದ್ದಾವೆ, ಎಲ್ಲೆಲ್ಲೂ ಜನಗಳೇ ಕಾಣ್ತಿದ್ದಾರೆ. ಈ ಸಂತೆಯ ದೃಶ್ಯವನ್ನು ನೋಡಬೇಕು, ಈ ಸಂತೆಯ ವೈಭವ ನೋಡಬೇಕು ಅಂದ್ರೆ ಈ ಸಂತೆಗೆ ಬರಬೇಕು. akki rampura ಸಂತೆ ತುಮಕೂರು ಜಿಲ್ಲೆಯ ದೊಡ್ಡ ಸಂತೆ, ಕರ್ನಾಟಕದ ದೊಡ್ಡ ಸಂತೆಯಲ್ಲಿ ಇದು ಒಂದು ಕೂಡ. ಈ ಸಂತೆಗೆ ತುಮಕೂರು ಜಿಲ್ಲೆಯ ರೈತರು, ವ್ಯಾಪಾರಸ್ಥರು, ಖರೀದಿದಾರರು, ಇನ್ನು ಅನೇಕ ವರ್ಗದ ಜನರು ಬರ್ತಾರೆ ಮತ್ತು ಬೇರೆ ಬೇರೆ ಜಿಲ್ಲೆಯವರು ಕೂಡ ಬರ್ತಾರೆ ಮತ್ತು ಹೊರ ರಾಜ್ಯದವರು ಕೂಡ ಇಲ್ಲಿ ಬರ್ತಾರೆ. ನೋಡಿ, ಹೊರ ರಾಜ್ಯದವರ ವಾಹನಗಳಲ್ಲಿದ್ದಾವೆ.
ಕೇರಳ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಚೆನ್ನೈ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಅನೇಕ ಹೊರ ರಾಜ್ಯದವರು ಕೂಡ ಬರ್ತಾರೆ ಇಲ್ಲಿಗೆ. ಒಂದೊಂದು ವಾಹನದಲ್ಲಿ ಒಂದು ನಾನೂರು ನಾನೂರಿಂದ ಐನೂರು ಕುರಿ ಮರಿಗಳನ್ನ ತಗೊಂಡೋಗ್ತಾರೆ ಅವರು. ಅವರೆಲ್ಲ ರಾತ್ರಿನೇ ಬಂದ್ಬಿಡ್ತಾರೆ, ಶುಕ್ರವಾರ ರಾತ್ರಿನೇ ಬಂದ್ಬಿಡ್ತಾರೆ ಅವರು. ಅವರ ವ್ಯಾಪಾರ ಆದ ತಕ್ಷಣ ತುಂಬಿಕೊಂಡು ಅವರ ಊರಿಗೆ ಪ್ರಯಾಣ ಬೆಳೆಸ್ತಾರೆ. ಸ್ನೇಹಿತರೆ, ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ, ಸಂತೆ ಅನ್ನೋದೇ ಒಂದು ಜೇನುಗೂಡಿದ್ದ ಹಾಗೆ, ಸಂತೆ ಅನೇಕ ಜನರಿಗೆ ಹೊಟ್ಟೆ ತುಂಬಿಸುತ್ತೆ. ವಾರದ ಸಂತೆ. ಈ ಸಂತೆಗೆ ನೂರು ವರ್ಷ ಆಯಸ್ಸಾಗಿದೆ ಅಂತ ಹೇಳ್ತಾರೆ. ಹಾಗಾಗಿ ಸಂತೆಯನ್ನ ನಾವು ಅದರ ಆಚೆ ನೋಡ್ಬೇಕು. ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಆರೋಗ್ಯದ ಗುಟ್ಟಿರುತ್ತೆ, ಬದುಕನ್ನ ಕಟ್ಟಿಕೊಳ್ಳುವ ರಹದಾರಿ ಸಿಗುತ್ತೆ, ಗುಡಿ ಕೈಗಾರಿಕೆಗಳಿಗೆ ಸಿಗುತ್ತೆ, ಗುಡಿ ಕೈಗಾರಿಕೆಗಳಿಗೆ ಒಂದು ರಹದಾರಿ ಸಿಗುತ್ತೆ, ಹೊಸ ಹೊಸ ಭಾಷೆಯ ನುಡಿಗಟ್ಟು ಸಿಗುತ್ತೆ ನಮಗೆ. ಮತ್ತು ಬದುಕನ್ನ ಹೇಗೆ ನಾವು ಕಟ್ಕೋಬೇಕು, ಬದುಕನ್ನ ಹೇಗೆ ನಾವು ನಿರ್ವಹಿಸಬೇಕು ಅನ್ನೋದು ಒಂದು ಉದಾತ್ತವಾದ ಜ್ಞಾನ ಸಿಗುತ್ತೆ. ಇವೆಲ್ಲ ನೆಲಮೂಲದ ಜ್ಞಾನ. ಇವೆಲ್ಲ ಜ್ಞಾನವನ್ನು ಪಡಿಬೇಕು ಅಂದ್ರೆ ಸಂತೆಗೆ ಬರಬೇಕು, ಸಂತೆಗೆ ಬರಬೇಕು, ಜನಗಳ ಜೊತೆ ಮಾತಾಡಬೇಕು, ಅವರ ಜ್ಞಾನವನ್ನು ಪಡಿಬೇಕು. ಸಂತೆ ಅನೇಕ ಜ್ಞಾನಗಳ ಸಂಗಮ.